ಹಾಯ್ ಫ್ರೆಂಡ್ಸ್, ಇವತ್ತಿನ ಟಾಪಿಕ್ ಬನ್ನಿ ನೋಡೋಣ. ತುಳಸಿ ಗಿಡದ ಬಗ್ಗೆ. ತುಳಸಿ ಗಿಡ ಮನೆ ಹತ್ತಿರ ಇಡುವುದರಿಂದ ಯಾರ ಅನುಗ್ರಹ ಮತ್ತು ಧನ ಪ್ರಾಪ್ತಿ ಸಿಗುತ್ತದೆ. ತುಳಸಿ ಗಿಡವನ್ನು ಮನೆಯ ಎದುರಿಗೆ ಇಡಬೇಕು. ಪ್ರತಿದಿನ ತುಳಸಿ ಗಿಡಕ್ಕೆ ಅರಿಶಿನ, ಕುಂಕುಮ, ಗೆಜ್ಜೆ ವಸ್ತ್ರ, ಹೂ ಇಟ್ಟು ಪೂಜೆ ಮಾಡಬೇಕು. ಪ್ರತಿದಿನ ತುಳಸಿ ಗಿಡಕ್ಕೆ ನೀರು ಹಾಕಬೇಕು. ತುಳಸಿ ಗಿಡ ಕೃಷ್ಣ ಸ್ವರೂಪವಾಗಿದೆ. ತುಳಸಿ ಗಿಡವನ್ನು ಪ್ರತಿದಿನ ಪೂಜೆ ಮಾಡಿ ತುಳಸಿ ಮಂತ್ರವನ್ನು ಹೇಳಬೇಕು. ಪ್ರತಿ ವರ್ಷ ಬರುವ ತುಳಸಿ ಹಬ್ಬವನ್ನು ತಪ್ಪದೆ ಮಾಡಬೇಕು. ಪ್ರತಿದಿನ ತುಳಸಿ ಗಿಡದ ಬಳಿ ದೀಪವನ್ನು ಹಚ್ಚಬೇಕು. ಪ್ರತಿ ಶುಕ್ರವಾರ ತುಳಸಿ ಪೂಜೆ ಮಾಡಿ ಕೃಷ್ಣನಿಗೆ ಪ್ರಿಯವಾದ ಅವಲಕ್ಕಿ ರಸಾಯನ ಮಾಡಿ ಇಡಬೇಕು. ತುಳಸಿ ಗಿಡಕ್ಕೆ ಸೂರ್ಯನ ಬೆಳಕು ಬೀಳುವುದು ತುಂಬ ಮುಖ್ಯವಾಗಿದೆ. ನಿಮಗೆ ಈ ಮಾಹಿತಿ ಸರಿ ಅನಿಸಿದರೆ ಪ್ಲೀಸ್ ಸಪೋರ್ಟ್ ಮಾಡಿ, ತಪ್ಪಾಗಿದ್ದರೆ ಕ್ಷಮಿಸಿ. ನಿಮಗೆ ಇಷ್ಟವಾದಲ್ಲಿ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ ಆ್ಯಂಡ್ ಶೇರ್ ಮಾಡಿ. Thank you.